Hi friends, welcome back to our Kushree YouTube channel. ನಾವಿವತ್ತು ಸ್ವೀಟ್ ಕಾರ್ನ್ ಮತ್ತು ನುಗ್ಗೆ ಸೊಪ್ಪಿನ ಬಜ್ಜಿ ಮಾಡೋದು ಹೇಗೆ ಅಂತ ನೋಡುವ. ನುಗ್ಗೆ ಸೊಪ್ಪಿನ ಪಲ್ಯ ಇಷ್ಟ ಆಗದವರು ಈ ಥರ ಬಜ್ಜಿ ಮಾಡಿ ತಿನ್ಬೋದು. ಬಜ್ಜಿ ಮಾಡೋದಕ್ಕೆ ನಾನು ಇಲ್ಲಿ ಅರ್ಧ ಸ್ವೀಟ್ ಕಾರ್ನನ್ನು ತಗೊಂಡಿದ್ದೀನಿ. ಸ್ವೀಟ್ ಕಾರ್ನನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೋಬೇಕು. ಕಟ್ ಮಾಡಿದ ಸ್ವೀಟ್ ಕಾರ್ನನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಬೇಕು. ಅದಕ್ಕೆ 2 ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಬೇಕಾದರೆ ನೀವು ಚಿಲ್ಲಿ ಪೌಡರ್ ಕೂಡ ತಗೋಬೋದು, ಇಲ್ಲಾಂದರೆ ಹಸಿಮೆಣಸಿನಕಾಯಿಯನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ನಾನಿಲ್ಲಿ ಜೀರಿಗೆ ಮೆಣಸನ್ನು ಒಣಗಿಸಿ ಪುಡಿ ಮಾಡಿಕೊಂಡಿಟ್ಟಿದ್ದೇನೆ. ಆ ಹುಡಿಯನ್ನು ಖಾರಕ್ಕೆ ಬೇಕಾಗಿ ಯೂಸ್ ಮಾಡಿದ್ದೇನೆ. ಫ್ಲೇವರ್ಗೆ ಬೇಕಾಗಿ ಸ್ವಲ್ಪ ಪುದೀನ ಹಾಗೂ ತೊಳೆದು ಕ್ಲೀನ್ ಮಾಡಿದಂತಹ ನುಗ್ಗೆ ಸೊಪ್ಪು, ನಂತರ ಕಡಲೆ ಹಿಟ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಕಡಲೆ ಹಿಟ್ಟು ಸಾಧಾರಣ 8ರಿಂದ 10 ಸ್ಪೂನ್ ಯೂಸ್ ಮಾಡಿದ್ದೇನೆ ನಾನು. ಇದನ್ನು ಮಿಕ್ಸ್ ಮಾಡುವಾಗ ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬಜ್ಜಿಯ ಹಿಟ್ಟಿನ ಹದ ಈ ಥರ ಇರಲಿ. ಮಿಕ್ಸ್ ಮಾಡಿದ ಮೇಲೆ ಒಂದು 3ರಿಂದ 5 ನಿಮಿಷ ಹಾಗೆ ಇಡಿ. ಆಮೇಲೆ ಎಣ್ಣೆಯನ್ನು ಕಾಯಲಿಕ್ಕೆ ಇಡಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸ್ವಲ್ಪನೇ ಬಜ್ಜಿಯನ್ನು ಈ ಥರ ಎಣ್ಣೆಗೆ ಬಿಡಿ. ಮೊದಲಿಗೆ ಹೈ ಫ್ಲೇಮಲ್ಲೇ ಬೇಯಿಸಿ, ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ. ಮಕ್ಕಳಂತೂ ಈ ಬಜ್ಜಿಯನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಬಜ್ಜಿಯ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಪುದೀನ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಇದು ತುಂಬಾ ಗರಿಗರಿಯಾಗಿರುತ್ತೆ. ನುಗ್ಗೆ ಸೊಪ್ಪು ಹಾಗೂ ಸ್ವೀಟ್ ಕಾರ್ನ್ನ ಬಜ್ಜಿ ಹೇಗೆ ಮಾಡೋದಂತ ನೋಡಿದ್ರಲ್ಲ ಫ್ರೆಂಡ್ಸ್. ಹಾಗಾದರೆ ನೀವು ಕೂಡ ಮಾಡಿ ನೋಡಿ, ಹಾಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. Thank you for watching. Bye.